ಪಾಂಡವರ ಪರಾಕ್ರಮ, ಜನ ಅವರಲ್ಲಿ ತೋರುತ್ತಿದ್ದ ಪ್ರೀತಿ ವಿಶ್ವಾಸಗಳ ಪರಿಣಾಮವಾಗಿ ದುರ್ಯೋಧನನಿಗೆ ಪಾಂಡವರ ಮೇಲೆ ಪರಮ ಅಸೂಯೆ ಹುಟ್ಟಿಸಿದ್ದವು. ಹೇಗಾದರೂ ಮಾಡಿ ಪಾಂಡವರನ್ನು ನಾಶ ಮಾಡಬೇಕೆಂದು ಯೋಚಿಸುತ್ತಿದ್ದ. ಈ ಹಿಂದೆ ತನ್ನ ಪರಮವೈರಿ ಭೀಮನನ್ನು ಕೊಂದು ಹಾಕಲು ನಡೆಸಿದ ಸಂಚು ವಿಫಲವಾಗಿತ್ತು. ಉಪಾಯದಿಂದ ಕೆಲಸ ಸಾಧಿಸಲು ಹವಣಿಸುತ್ತಿದ್ದ. ಇದಕ್ಕೆ ಅವನಿಗೆ ನೆರವಾಗಿ ಅವನ ಸಹೋದರರೂ ಇದ್ದರು. ಧೃತರಾಷ್ಟ್ರ ಹಿರಿಯನಾದರೂ ತನ್ನ ತಮ್ಮ ಪಾಂಡುವಿನ ಮಕ್ಕಳು ಜನಪ್ರಿಯರೂ ಜನಸಾಮಾನ್ಯರೂ ಆಗುತ್ತಿರುವ ವಿಷಯ ಕೇಳಿ ಕಳವಳಗೊಂಡಿದ್ದ. ತನ್ನ ಮಗನಿಗೆ ಬುದ್ಧಿ ಹೇಳುವ ವಿವೇಕವೂ ಕೆಲವು ಬಾರಿ ಅವನಿಗೆ ಇಲ್ಲದಾಗಿತ್ತು. ತಾಯಿ ಗಾಂಧಾರಿಗೂ ಮಗನ ಮೇಲೆ ಅಪಾರ ಪ್ರೀತಿ ಇದ್ದು ದುರ್ಯೋಧನನಿಗೆ ಈ ಸನ್ನಿವೇಶಗಳು ಸಹಾಯಕವಾಗಿದ್ದವು. ಪಾಂಡವರು ಸದಾ ದುರ್ಯೋಧನನ ಕುಟಿಲತೆ ತಿಳಿದು ಅವನ ಬಗ್ಗೆ ಸದಾ ಎಚ್ಚರದಿಂದಲೇ ಇರುತ್ತಿದ್ದರು. ಒಮ್ಮೆ ವಾರಣಾವತಿ ಎಂಬ ಸ್ಥಳದಲ್ಲಿ ಒಂದು ಉತ್ಸವ ನಡೆಯಲಿರುವುದು ದುರ್ಯೋಧನನಿಗೆ ತಿಳಿದು ಬಂದಿತು. ದುರ್ಯೋಧನನು ಈ ಸಂದರ್ಭವನ್ನು ತನ್ನ ಉದ್ದೇಶದ ಪೂರೈಕೆಗಾಗಿ ಬಳಸಿಕೊಳ್ಳಲು ನಿರ್ಧರಿಸಿದ. ನೇರ ಪಾಂಡವರ ಬಳಿಗೆ ಬಂದು ವಾರಣಾವತಿಯಲ್ಲಿ ನಡೆಯಲಿರುವ ಉತ್ಸವದ ಬಗ್ಗೆ ತಿಳಿದು ವಾರಣಾವತದ ಜನರು ನಿಮ್ಮನ್ನು ಸ್ವಾಗತಿಸಲು ಸಂಭ್ರಮದಿಂದಿದ್ದಾರೆ ಎಂದು ಹೇಳಿದ. ಪಾಂಡವರಿಗೆ ತಂಗಲೆಂದು ಸುಂದರವೂ ಸುಸಜ್ಜಿತವೂ ಆದ ಭವನವೊಂದನ್ನು ನಿರ್ಮಿಸಲು ಏರ್ಪಾಟು ಮಾಡಿದ. ಭವನ ಕಲ್ಲು ಮಣ್ಣುಗಳಿಂದ ಕಟ್ಟಿದುದಾಗಿದೆ ಲಾಕ್ಷಾಭವನವಾಗಿತ್ತು. ಅದೊಂದು ಅರಗಿನ ಮನೆ. ನೋಡುವವರಿಗೆ ಮಾತ್ರ ಅರಮನೆ. ಪಾಂಡವರು ದುರ್ಯೋಧನನ ಮಾತಿಗೆ ಸಮ್ಮತಿಸಿದರು. ಅಸಹಾಯರಾಗಿದ್ದ ಅವರಿಗೆ ಎಲ್ಲೋ ಸ್ವಲ್ಪ ದಿನ ದೂರವಿರುವುದು ವಾಸಿ ಎನಿಸಿತು. ಧೃತರಾಷ್ಟ್ರನೂ ತಮ್ಮನ ಮಕ್ಕಳಿಗೆ ಹೋಗಿ ಬನ್ನಿರೆಂದು ಹೇಳಿದ. ಪಾಂಡವರಿಗೆ ದುರ್ಯೋಧನನ ಸಂಚು ತಿಳಿದಿರಲಿಲ್ಲ. ದುರ್ಯೋಧನ ನಿರ್ಮಿಸಿದ ಅರಗಿನ ಮನೆಯಲ್ಲಿ ಅಲ್ಲಲ್ಲಿ ರಹಸ್ಯ ಸ್ಥಳದಲ್ಲಿ ಬಹುಬೇಗನೆ ಬೆಂಕಿ ಹೊತ್ತಿಕೊಳ್ಳುವ ವಸ್ತುಗಳನ್ನು ಇರಿಸಲಾಗಿತ್ತು. ಕೆಲ ದಿನಗಳಾದ ಬಳಿಕ ಪಾಂಡವರು ಮಲಗಿ ನಿದ್ರಿಸುತ್ತಿರುವಾಗ ಬೆಂಕಿ ಹೊತ್ತಿಸಿಬಿಟ್ಟರೆ ಅವರು ಬೆಂಕಿಯಲ್ಲಿ ಸಿಕ್ಕಿ ಸತ್ತು ಹೋಗುತ್ತಾರೆ. ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿದ್ದರಿಂದ ಪಾಂಡವರು ಸುಟ್ಟು ಹೋದರೆಂದು ಜನ ತಿಳಿಯುವಂತೆ ಮಾಡಿದರಾಯಿತು ಎಂದು ಆಲೋಚಿಸಿದ್ದ.